ಸಿನಿಮಾ ಮಾಡೋದು ಒಂದ್ ಸಣ್ಣ ವಿಷಯ ಅಲ್ರಿ. ಒಂದು ಸಿನಿಮಾ ಹಿಂದೆ ಎಷ್ಟು ಜನರ ಸ್ಟ್ರಗಲ್, ಎಷ್ಟು ಜನರ ಬೆವರು ಇರ್ತೈತಿ, ಅದನ್ನ ನೋಡೋರ್ಗೆ ಗೊತ್ತಾಗಲ್ಲ. ಆದ್ರ ನಾ ಇವತ್ತು ನಿಮಗ ತೋರಿಸ್ತೇನ್ರಿ ಎಷ್ಟು ಸ್ಟ್ರಗಲ್ ಇರುತ್ತೆ ಒಂದ್ ಸಿನಿಮಾ ಮಾಡ್ಬೇಕಂದ್ರ, ಎಷ್ಟು ಕಷ್ಟ ಪಡ್ಬೇಕು ನೋಡೋರಂತ ಬರ್ರಿ.
ಮಾಡಕತ್ತಿ ನೀ ಅದನ್ನ ಬೇರೆ ವಿಡಿಯೋ ಮಾಡ್ತೀಯ. ಬಾ, ನಿನ್ಗೂ ನಮ್ಗೂ ಇರೋ ವ್ಯತ್ಯಾಸ ಬಾಯಲ್ಲೇ ಹೇಳ್ತೀನಿ ನಾನು. ಹೆಸ್ರೇನೋ? ಅರುಣ. ಬಾರೋ, ನೀನ್ ಯಾಕೆ ಎದ್ರಕೋತೀಯ? ಬಾರೋ ಬಾರ, ಕ್ಯಾಮ್ರಾ ಗಾಡಿ ಯಾವ ಇಲ್ಲ, ಬಾರ ಬಾಯಲ್ಲಿ. ನೀನು ತಿಂಗಳಿಗೆ ಪೇಮೆಂಟ್ ಎಷ್ಟು? 16,000. ಆ ತಿಂಗಳು 30,000 ತಗೊಂಡ್ರು ಅಲ್ಲಿ ಹೊಂಟೋಗಿರ್ತದೆ. ಅವ್ರಿಗೆ 100 ಇದ್ರ ಹಾಕೋ, ಒಂದ್ 200 ಇದ್ರ ಹಾಕೋ ಅನ್ನೋದೇ ಜೀವನ ಆಗೋಯ್ತು. ನೀನ್ ಹಂಗಲ್ಲ, ಮನೇಲೆ ಊಟ ಮಾಡ್ತೀಯ, ಇಲ್ಲೇ 2 ಕಿಲೋಮೀಟ್ರ್. ನಾವ್ ಮನೇಲಿ ಊಟ ಮಾಡಕ್ ಹಾಕಲ್ಲ, 500 ಕಿಲೋಮೀಟರ್ ಹೋಗಿ ಬರೋ ಹೊತ್ತಿಗೆ ಮುಗ್ದೇ ಹೋಗಿರ್ತದೆ ಸಿನಿಮಾನೆ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಹೇಳು, ಗಾಡಿ ಇದ್ರು ಹೋಗಕ್ ಹಾಕಲ್ವೋ ನಮ್ಗೆ? ನಮ್ದೇ ಗಾಡಿ ಇದ್ರು ಹೋಗಕ್ಕಾಗಲ್ಲ. ನೀನ್ ನೋಡು ಬೈಕು, ಯಾರು ಊರಲ್ಲಿ ಹೋಯ್ತಾರೆ ಎಳ್ನೀರ್ ಗಾಡಿ, ನಿಲ್ಸಪ್ಪ ಅಂದ್ರೆ ಕೊಟ್ಟೋಯ್ತಾನ ಫ್ರೀಯಾಗಿ, ಇಲ್ಲೇ ಊರ್ ಮುಂತ ಅಂತ. ನೀನ್ ಸೇಫಾಗಿ ಮಾಡ್ಕೊಂಡಿರ್ತೀಯ ಕಣೋ ದುಡ್ಡ, ತಿಂಗ್ಳಿಗೆ 16,000 ದುಡಿದ್ರು ಅಷ್ಟೇ ಅಲ್ಲ, ಸೇಫಾಗಿ ಮಾಡ್ತೀಯಲ್ಲ, ನಿನ್ನಷ್ಟು ಇದು ನಾವಿಲ್ಲ. ಬಟ್ ಏನು ಒಂದು ಖುಷಿ ಅಂದ್ರೆ ಇವತ್ತು ಇಲ್ಲಿದ್ದರೆ ನಾಳೆ ಡೆಲ್ಲಿಲಿ ಇರ್ತೀವಿ ಅಷ್ಟೇ. ಹಂಗ ಅನ್ಬಿಟ್ಟು ಪಾರ್ಲಿಮೆಂಟ್ ಹೋಗಲ್ಲ, ಪಾರ್ಲಿಮೆಂಟ್ ಹೋಗಲ್ಲ, ಅಲ್ಲಿ ಹೊರಗಡೆ ಗೇಟ್ ಗೇಟ್ ಫೋಟೋ ಸ್ಟುಡಿಯೋ ಹೋಗಿರ್ತೀವಿ ಅಷ್ಟೇ. ಅಷ್ಟೇ ಒಟ್ಟು ತಿರುಗ್ತಾ ಇರ್ತೀವಿ ನಾವು, ಒಂದ್ಸಲ ಲ್ಯಾಂಡ್ ಆಗಲ್ಲ.
ಜೋಗಳಬಾವಿ ಎಲ್ಲಮ್ಮನ ದೇವಸ್ಥಾನಕ್ಕ ನಾ ಇವತ್ತು ಬಂದಿದ್ವಿ. ಯಾಕಂತ ಅಂದ್ರೆ ನಮ್ ಮೂವಿ ಶೂಟಿಂಗು ಇಲ್ಲೇ ಇತ್ತು. ಜೋಗಳಬಾವಿ ಮತ್ತ ಯಲ್ಲಮ್ಮಗುಡ್ ದೇವಸ್ಥಾನ ಬಗ್ಗೆ ನಾ ಆಲ್ರೆಡಿ ವಿಡಿಯೋ ಮಾಡಿದೇನ್ರಿ. ಆ ವಿಡಿಯೋನ ನೀವು ನನ್ನ ಚಾನಲ್ ನಲ್ಲಿ ಹೋಗಿ ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿದೀನಿ, ಅವನ್ನೆಲ್ಲ ನೋಡ್ಬೋದು. ಅದ್ರಲ್ಲೆಲ್ಲ ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ, ದೇವರ ಹಿಸ್ಟ್ರಿ ಬಗ್ಗೆ ಎಲ್ಲಾ ಇನ್ಫಾರ್ಮೇಶನ್ ಇದೆ ರೀ. ಸತ್ಯಂ ದೇವಿ ದೇವಸ್ಥಾನ ಮತ್ತ ಯಲ್ಲಮ್ಮಗುಡ್ದಾಗ ಶೂಟ್ ಮುಗಿಸ್ಕೊಂಡೆ ಡೈರೆಕ್ಟ್ ಆಗಿ ಊಟ ಮಾಡಕ ಹೋಗ್ಬಿಟ್ಟಿದ್ದೆ ನೋಡ್ರಿ.
ನಾವು ಅಲ್ಲಿ ಉಳಿತಿದ್ವು ನಾವು. ಮತ್ತೆ ಇವು ಟೆಂಪೋದಾಗ ಬರೀ ಹೋಗ್ ಬರೋದು. ಮತ್ತೆ ನಿಮ್ಮ ಭರೋಸಾ.
ಇನ್ನೊಂದ್ ಮತ್ತ್ ಲಘು ಏನ್ ಬರ್ತಂದ್ರ, ನಾವ್ ಮತ್ತ್ ಇಲ್ಲಿ ಬಂದು ನೋಡ್ರಿ. ಆ ಕ್ರಾಸ್ ಕಡೆ.
ಬಂದಿಲ್ಲ ಅಲ್ಲಿ ಕ್ರಾಸ್.
ನೀವ್ ಹಿಂಗ್ ಬಂದ್ರಿ.
ನಾ ನೋಡಿನಿ.
ನೀವು ಜೊತೆ ಬಿಡ್ರಿ. ನಾ ಏನ್ ಮಜಾ ಎಲ್ಲೈತಂದ್ರ, ಇವು ಸೀರೆ ಉಟ್ಕೊಂಡಾನ. ನಾ ಏನ್ ಮಜಾ ಎಲ್ಲೈತಂದ್ರ, ನಿನ್ ಎಲ್ಲಾರು ಸೀರೆ ಉಟ್ಕೊಂಡು ಹೋಟೆಲ್ದಾಗ ಹೋಗ್ತಾರಲ್ಲ, ಅಲ್ಲಿ ಮಜಾ ಐತಿ.
ನಾ ಅಲ್ಲೇ ತೆಗ್ಯಾತೀನಿ ಸಾಡಿ.
ಅದಕ್ಕೆ ನಗಾತಿದ್ರು ನಾವ. ನೀವು ಬರೋದಕ್ಕೂ ಇವು ನನ್ ಬಾಜು ಕೂತಾನ, ಎಲ್ಲಾರು.
ಎಲ್ಲಾರು ನೋಡತಾರಲ್ಲಿ.
ಹಾ, ಎಲ್ಲಾರು.
ಒಳಗೆ ಇರಾರ್ ಕಿಚನ್ದಾಗ.
ಹಾ, ಎಲ್ಲಾರು ನೋಡತಾರ್ರಿ.
ನನಗೆ ನಾಚಿಕೆ ಬರತ್ತೆ, ಟಿಕೆಟ್ ತೆಗ್ದಿಲ್ಲ.
ಅಲ್ಲಿ ಒಳಗ್ರಿ, ನೀವೆಲ್ಲ ಒಳಗೆ ಹೋದ್ರಲ್ಲ, ಲಾಸ್ಟಿಗೆ ಬಂದ ಸರ್ ಹೋಟೆಲ್ ಒಳಗೆ. ಇಬ್ರು ಯಾರೋ ಹೊಂಟಿದ್ರು ಸರ್, ಭಾಳ ಕೆಟ್ಟ ನೋಡಿದವ. ಭಾಳ ಕೆಟ್ಟ ನೋಡಿದ್ರ ಅವ. ನೋಡಿದ, ನೋಡಿ ಮತ್ತೆ ಹೊಳ್ಳಿ ಹೊಳ್ಳಿ ನೋಡ್ಕೊತ ನಿಂತಂದ್ರಿ ಸೊಳ್ಳೆ ಮಗ. ನೋಡ್ಕೊತ ನಿಂತ ಆಮೇಲೆ ಮಾಡಿ ಸರ್. ನನಗೇನು ಮತ್ತೆ ತಿರುಗಿ ಎಲ್ಲರೂ ಬಂದಂದ್ರು ಅಂತ ಆ ಟೆನ್ಷನ್ ಒಳಗಿದ್ದೆ.
ತಿರುಗಿ ಬಂದ್ರೆ ಇವ್ ಕರ್ಕೊಂಡು.
ಅದೊಂದು ಆತ್ ನೋಡ್ರಿ ಸರ್.
ಏ, ರಾತ್ರಿ ಗಿತ್ರಿ ಸಿಕ್ಕ್ರೆ ಭಾಳ ಡೇಂಜರ್ ಅದ.
ಕುಡ್ದಿರ್ತಾರ್ರೆ.
ಏ, ಮತ್ತ?
ಅರು ಇರಂಗಿಲ್ಲ.
ಈ ಮೊದ್ಲ ಈ ಊರಾಗ ಈ ಏರಿಯಾ ಭಾಳ ಡೇಂಜರ್.
ಭಾಳ ರೀ.
ಶೂಟಿಂಗ್ ಬಂದ್ ಬಿಡು ಅಂದ್ರೆ ಕೇಳಲ್ಲ.
ಅಲ್ಲೇ ಶೂಟಿಂಗ್ ಬಿಡೋ ಮೊದ್ಲೇ ಏರಿಯಾ.
ಅವ ಎಲ್ಲ ಸಾವು ಕೊಡ್ತಾರ. ಅವ್ನ್ ಹಿಂಗೇನ್ ಮೈಂಡ್ ಇಲ್ಲ.
ಶೂಟಿಂಗ್ ಅಲ್ಲಿ ಕೊಡ್ತಾರ ಪಗಾರ. ಭಾಳ ಡೇಂಜರ್. ಮತ್ತೆ ಬೈಲಹೊಂಗಲ ಸಾಡಿ ಕಡೆ ಏರಿಯಾ ಭಾಳ ಡೇಂಜರ್. ಅವ್ರ ಜೋಡಿ ಹತ್ತಬಾರ್ದು.
ಅದ್ರಾಗ ಬೇರೆ ಹಿಂಗ ಹಾಕೊಂಡಾರ ಅದನ್ನ.
ಸೀರೆ ಒಂದ್ ಕಡೆ, ಶರಗ್ ಒಂದ್ ಕಡೆ.
ಅಲ್ರಿ, ಅದು ನಮ್ಗೆ ಲೈಫ್ ಫಸ್ಟ್.
ಅದನ್ನ ನೋಡಿ ನಗು ಬರೋದೈತ್ರಿ ಎಲ್ಲರಿಗೂ.
ಅಂದ್ರೆ ನಾವ ಜೋಗುಳ ಬಾವಿ ಆಚೆ ಕಡೆ ಕುಂತವ್ರಿ, ಶೂಟ್ ಮಾಡತ್ತಿರಲ್ಲ, ನಾವ್ ಕುಂತವ್ರಿ ಸರ್, ಹಿಂಗ್ ಕುಂತಿರ. ಕಾಲ್ ಮಾಡಿರಿ ಅಂಬಲ್ ನೀವು ಏನೋ ಕೇಳಾಕ.
ಹಾ, ಇದನ್ನ.
ತ್ರಿಪೋರ್ತ ಮ್ಯಾಲ್ ಬ್ಲೌಸ್ ಹಾಕೊಂಡ್ ಹಿಂಗ್ ಬಂದೆ. ಏನೈತ್ರಿ?
ಜೋಗುಲ್ ಬಾವಾಗ್ರಿ ಚೇಂಜ್ ಮಾಡೋ ಟೈಮ್ದಾಗ ಈ ತ್ರಿಫೋರ್ತ್ ಮ್ಯಾಲ
ಇಲ್ರಿ, ನಾ ಸಾಲಿ ಚೇಂಜ್ ಮಾಡ್ಯಾರಲ್ಲ.
ಹೌದು ಹೌದು.
ಬ್ಲೌಸ್ ಹಾಕೊಂಡಿರಿ ನೀವು, ಹೊರಗೆ ಹಂಗ ಬಂದ್ರಿ.
ಅಲ್ಲ
ಪಿನ್ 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 ಬೇಕಾಗಿತ್ತು.
ಇನ್ನು
ಪೆನ್ ಸಿಗಾಕಿಲ್ರಿ ನಿಮಗೆ.
ನಿಮ್ದು ಎಂಟ್ರಿ ಹೆಂಗಿತ್ತಂದ್ರೆ ಹಿಂಗ್ ಬಂದ್ರಿ, ಇಮ್ಯಾಜಿನ್ ಮಾಡ್ರಿ, ಇಷ್ಟು ತ್ರಿಫೋರ್ತ ಬ್ಲೌಸ್ ಇತ್ತಂದ್ರ ಹಾ ಸರ್ ಹಾ ಇಲ್ಲ ಇಲ್ಲ ಅಂತೇಳಿ ಮರಕ್ ಬಂದ್ ನಿಂತು ಮಾತಾಡತ್ತೀರಿ ನೀವು.
ಹೌದು. ಇದ್ರು ಅಲ್ಲೇ ರೀ ಜೋಗಳ ಸರ್ ಅದ. ಅಲ್ಲಿ ಏನಾದ್ರಿ, ಅವರು ಅಂಬಿಕಾ ಅಂತ ಲೇಡಿ ಇದ್ರಲ್ರಿ,
ಈಗ ಧಾರವಾಡದಾಗೆ.
ಹಾ.
ಅವ್ರ ಮುಂದೆ ಹಿಂಗ ಇದು ಚಲೋ ಅನ್ಸೋಲ್ರ. ಅದಕ್ಕೆ ಪೈಲ ಬರ್ಮೋಡ್ ಹಾಕೊಂಡ್ ಸರ್ ನಾ. ಮತ್ತೆ ಎಲ್ರಿ ಮೊದ್ಲೇ ಡಿಸೈನ್ ನಾವು.
ಅಯ್ಯೋ ದೇವ್ರಿ, ನನಗೆ ನಗು ಎಲ್ಲಿ ಬಂತಂದ್ರ ಎಲ್ಲಾರು ಕ್ಯಾಮ್ರಾ ಸೆಟ್ ಮಾಡೋದು ಅವ್ರವ್ರ ಕೆಲಸ ಮಾಡತ್ತಾರ. ಸರ್ ಕರೆದ್ರೆ ಸೀರೆ ಫೋನ್ ಕೊಡಂದ್ರ
ಮೊಬೈಲ್ ಇಲ್ಲ ಐತ್ರಿ. ಅಲ್ಲಿ ಊರಾಗ ಕಸ್ಟಮರ್ ಫೋನ್ ಹಚ್ಚಂತಂದ್ರ
ಸೀರೆ ಎಲ್ಲೈತಂದ್ರ ಹಿಂದಿನ ಕಿಶೆದಾಗ, ಹಿಂದಿನ ಪಾಕೆಟ್ದಾಗ ನಮ್ಮ ಇದ
ಇವ್ರನ್ನ ಕರೆದಿಲ್ಲ ಎಬಸ್ರಿ ಅಂತ.
ಏನ್ ಹೇಳತ್ತೀರಿ ನೀವತ್ತ ನೀನ?
ಅವ್ರು ಕುಲಕರ್ಣಿ ಕುಲಕರ್ಣಿ ಅಲ್ರಿ ಇವ್ರ ಮೂರ್ತಿ.
ಕ್ಯಾಮ್ರಾಮನ್ ನೋಡಿ.
ಲೈಟ ಇಲ್ಲ ಎಲ್ರಿ ನಿಂತ್ಕೊಂಡ ಅಲ್ಲಿ ವಿಶ್ವನಾಥ.
ಎಲ್ಲಿ ಹೋದ್ರು ತೆಗೆದು ಬಿಟ್ರ ಕಣಪ್ಪ ಅವ್ರು. ನನ್ನೇ ಹಿಡಿದ್ರೆ ಏನು ಹೇಳೋದಿಲ್ಲ ಬಿಡಿ.
ಗನ್ ತೆಗ್ದಂಗ ಅದನ್ ತೆಗಿತಾನೆ ಇರ್ತಾನೆ.
ಅಲ್ಲಿ ಹೋಯ್ತಾವ್ರಿ. ಏನು?
ಹೀರೋಯಿನ್ ಹೋದ್ರಲ್ಲ.
ಹಾ, ಒಂದ್ ಜ್ಞಾನ ತಾಪರ್ರಿ.
ಇಲ್ಲ, ಅವ್ರಿಗೆ ಏನಾದ್ರು 10 ರೂಪಾಯಿ ಮಾಲೆ ಕೊಟ್ಬಿಡ್ತಾನೆ. ವಾಪಸ್ ಬರುವಾಗ ಮೇಡಮ್ 50 ರೂಪಾಯಿ.
ಈ ಹೇಮಂತ್ ಉಪಯೋಗಿಸ್ಕೊತಾರೆ ಇಲ್ಲ, ಅಣ್ಣಾರಿ ಮರೆಯಲ್ಲ ಅವ್ರೆ. ಅವ್ರು ಹೋಗ್ಬಿಟ್ರೆ ಹೂ ಬೇಕಂದ್ರು. ಹೇಮಂತ್ ಹೊಡ್ಕ ಸುಮ್ನೆ ಕಿವಿ ಕೇಳೋದಿಲ್ವ? ಹೇಮಂತ್ ತೆಗೆದ್ಬಿಟ್ಟು ಸುಮ್ನೆ ಹೇಮಂತ್ ಯಾಕಡೆ?
ಫೋಟೋ ಶೂಟ್ ಮಾಡ್ಬೇಕಾದ್ರೆ ಈ ನನ್ನ ಮಗ ಬಾಕೆಟ್ ನೋಡತ್ತಿದ್ ನೋಡ್ರಪ್ಪ.
ಹಾ,
क्या रे भिकमंगिया, क्या देख रहा है? हाँ, हलवा है क्या?
ಹೌದಾ? ಹಾ, ಸರಿ ಸರಿ.
ಒಳ್ಳೆ ರೈನ್ ಎಫೆಕ್ಟ್. ಏ ಅದು ಬೇಡ ಬಾರ, ಬೇಡ ಬಾರ.
ಯಾವ ತವಲು ಕರೆಕ್ಟ್ ಅಲ್ಲಿ ಚೆನ್ನಾಗಿ ಫೋಟೋಗ್ರಾಫರ್ ಹೋಗೋರೆ, ಡೈರೆಕ್ಟರ್ ಬೇಡ ಬಾರೋ, ಅಲ್ಲಿ ಬೇಡ ಬಾರೋ, ಸುಮ್ನೆ ನೀವೇ ಟೈಮ್ ವೇಸ್ಟ್ ಮಾಡ್ತಾ ಇದೀರಪ್ಪ.
ಟೈಮ್ ವೇಸ್ಟ್ ಅಲ್ಲ, ಬೇರೆ ಯಾರಾದ್ರೂ ಅಂದ್ರೆ ಈ ತರ ಜನ ಇಲ್ದಿರೋ.
ಬ್ಯಾರೆ ಕಲರ್ ಹೇಳ್ಬೋದ್ಲ ಮತ್ತ.
ಹಾ, ಕಲರ್ ಚೇಂಜ್ ಅಂದ್ರೆ ಹೋಗ್ಬಾರ. ಇದು ಚೆನ್ನಾಗಿದೆ.
White bro.
White ಬಂದ್ ಬ್ರೌನ್ ಬಂದ್.
ಪಿಂಕ್. ಏ ನೋಡಿ, ಪಿಂಕ್ ಅಂದ್ರೆ ಏನು?
ವೈಟ್. ಇಲ್ಲ ಸರ್, ಹಿಂಗಿಟ್ಟು ಸ್ಟ್ರೈಟ್.
ವೈಟ್.
Brown, brown, white, black.
ಮುಗೀತು ಮುಗೀತು. ದರ್ಶನ್, ದರ್ಶನ್ ಔಟ್, ದರ್ಶನ್ ಔಟ್. ಬಾಬಾ.
ನೀವೆಲ್ಲಾರು ರೂಮ್ ಒಳಗದ್ರೆ ನಾ ಚಾರ್ಜರ್ ತಗೊಂಡ್ ಬಂದೆ ರೂಮ್ದಾಗ ಇಡಾಕ.
ನೋಡಿ, ಆವಾಜ್ ಹೆಂಗ್ ಬರ್ತೈತಿ.
ಎಲ್ಲಮ್ಮ ಗುಡ್ದಾಗ ಶೂಟಿಂಗ್ ಮಾಡ್ಬೇಕಾದ್ರೆ ಹೆವಿ ರೇನ್ ಆಗಿ ನಮ್ಮ ಶೂಟಿಂಗ್ ಎಲ್ಲ ಹಾಳಾಯ್ತು. ಅದಕ್ಕೋಸ್ಕರ ಫುಲ್ ಡೇ ಎಲ್ಲ ಹಿಂಗ ಗೇಮ್ ಆಡತ್ತಿದ್ದು ನೋಡ್ರಿ. ಗೇಮ್ ಎಲ್ಲ ಆಡಿ ರಾತ್ರಿ ಎಲ್ಲ ಊಟ ಮಾಡ್ಕೊಂಡು ನಾವ ಮತ್ತ ಇಲ್ಲಿಂದ ಸೆಕೆಂಡ್ ಡೇ ಶೂಟಿಂಗ್ ಅಂತ ಹೊರಟು ಬಿಟ್ಟಿದ್ದು. ಗುಡ್ಡದ ಮೇಲೆಲ್ಲ ಶೂಟಿಂಗ್ ಮುಗಿಸ್ಕೊಂಡು ಇವಾಗ ಯಲ್ಲಮ್ಮ ದೇವಿ ದೇವಸ್ಥಾನಕ್ಕ ಬಂದಿದ್ದು ನೋಡ್ರಿ. ಯಲ್ಲಮ್ಮ ದೇವಿ ದೇವಸ್ಥಾನದೊಳಗಡೆ ಮತ್ತೊಂದು ಶಾರ್ಟ್ ತಗೋದು ಇತ್ತು, ಅದಕ್ಕೋಸ್ಕರ ದರ್ಶನನೂ ಆಯ್ತು ಮತ್ತು ಶೂಟಿಂಗು ಆಯ್ತಂತ ಒಳಗಡೆ ಬಂದ್ಬಿಟ್ವಿ.
ನೀವು ನೋಡ್ರಲ್ರಿ, ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಪಡ್ಬೇಕಾಗತ್ತಿ, ಏನೆಲ್ಲ ಮಾಡ್ಬೇಕಾಕತಿ. ಇವಾಗ ನಾವು ಶೂಟಿಂಗ್ ಮುಗಿಸ್ಕೊಂಡು ಎಲ್ಲಾರು ನಮ್ಮ ಮನೆ ಕಡೆ ನಾವು ದಾರಿ ಹಿಡಿದಿದ್ದು. ಆದ್ರೆ ಇಷ್ಟಕ್ಕ ಮುಗಿತಂತ ಅನ್ಕೋಬೇಡ್ರಿ, ಇನ್ನ ಶೂಟಿಂಗ್ ಬಾಕಿ ಐತಿ. ಲೊಕೇಶನ್ ಚೇಂಜ್ ಆಕೊಂತಿರ್ತೈತಿ. ನಾನು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೋರಿ.